ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಹಾಗೆ ಇವತ್ತು ವೆಡ್ನೆಸ್ಡೇ ವ್ಲಾಗ್ ಆಗಿರೋದ್ರಿಂದ ಮನೇಲಿ ಬೇಗ ಬೇಗ ಪೂಜೆನ ಕೂಡ ಮಾಡಿಕೊಂಡೆ. ನಾನು ಹಿಂದಿನ ದಿನವೇ ಪಾತ್ರೆನೆಲ್ಲ ತೊಳೆದು ಇಟ್ಕೊತೀನಿ. ಹಾಗೆ ಇವತ್ತು ಪೂಜೆನ ಮುಗಿಸಿ ನಾನು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹೋಗ್ತಿದ್ದೆ, ಅಲ್ಲಿಗೂ ಕೂಡ ಹೋದೆ. ಅಲ್ಲಿ ಗಣೇಶನ ದರ್ಶನ ಕೂಡ ಆಯಿತು. ಇನ್ನು ಒಳಗಡೆ ಹೋದರೆ ತಾಯಿ ದರ್ಶನ ಕೂಡ ಆಗುತ್ತೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಹೋದರೆ ಮನೆಗೆ ಬರೋದಕ್ಕೆ ಮನಸ್ಸೇ ಆಗಲ್ಲ. ಹಾಗಾಗಿ ಅಲ್ಲೂ ಕೂಡ ತಾಯಿ ದರ್ಶನನ ಕೂಡ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಮಕ್ಕಳು ಸಂಜೆ ಬಂದರೆ ಗುಲಾಬ್ ಜಾಮೂನ್ ಏನಾದರೂ ಕೇಳ್ತಾರಲ್ವ ಅಂತ ಹೇಳಿ ಒಂದು ಸ್ಟವ್ ಆನ್ ಮಾಡಿ 2 ಗ್ಲಾಸ್ ನೀರನ್ನು ಹಾಕಿ 2 ಕಪ್ಪು ಶುಗರ್ನ ಕೂಡ ಆ್ಯಡ್ ಮಾಡ್ತಿದ್ದೀನಿ. ಅದು ಚೆನ್ನಾಗಿ ಕುದಿಸ್ಕೊಬೇಕು. ಹಾಗೆಯೇ ಇಲ್ಲಿ ಪಕ್ಕದಲ್ಲಿ MTR ಅವರ ಗುಲಾಬ್ ಜಾಮೂನ್ ಕೂಡ ನಾನು ಇಲ್ಲಿ ಕಲಸಿ ಇಟ್ಕೊಳ್ಳೋಣ ಅಂತ ಹೇಳಿ ಹಾಲನ್ನು ಹಾಕಿ ನೀಟಾಗಿ ಕಲಸಿಟ್ಕೊಂಡು ಒಂದು 10 ನಿಮಿಷ ಕಲಸಿ ಎತ್ತಿಡಬೇಕಾಗುತ್ತೆ. ಹಾಗೆ ನಾನು ಅದನ್ನು ಕೂಡ ಕಲಸಿ ಎತ್ತಿಟ್ಕೊಂಡೆ. ಈ ಕಡೆ ಸಕ್ಕರೆ ಪಾಕ ಕೂಡ ರೆಡಿಯಾಗಿದ್ದು ಸ್ವಲ್ಪ ಏಲಕ್ಕಿ ಪೌಡರ್ನ ಮಿಕ್ಸ್ ಮಾಡಿಕೊಂಡೆ. ಅದು ಎಷ್ಟು ಚೆನ್ನಾಗಿ ಕುದಿಸ್ತೀವಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಜಾಮೂನು. ಈ ಕಡೆ ಜಾಮೂನು ಹಿಟ್ಟು ಕೂಡ ಒಂದು 10 ನಿಮಿಷ ಎತ್ತಿಟ್ಟಿದ್ದೆ ಅಲ್ವಾ, ಇದನ್ನು ಕೂಡ ನಾನಿಲ್ಲಿ ಎಣ್ಣೆ ಅಥವಾ ತುಪ್ಪನ ಸವರ್ಕೋಬೇಕಾಗುತ್ತೆ. ಕೈಗೆ ಸವರ್ಕೊಂಡಾದಮೇಲೆ ಅದನ್ನು ಉಂಡೆಗಳನ್ನಾಗಿ ಮಾಡಿ ಎತ್ತಿಟ್ಕೊಬೇಕಾಗುತ್ತೆ. ನಾನಿಲ್ಲಿ ಪಕ್ಕದಲ್ಲಿ ಸ್ಟವ್ನ ಆನ್ ಮಾಡಿ ಒಂದು ಕಡಾಯಿನ ಇಟ್ಕೊತಿದ್ದೀನಿ. ಅದಕ್ಕೆ ಬೇಕಾದಷ್ಟು ಎಣ್ಣೆನ ಕೂಡ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ಯಾಂಪಲಿಗೆ ಒಂದು ಚಿಕ್ಕ ಉಂಡೆನ ಹಾಕ್ಕೊಂಡೆ, ಅದು ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳೋದಕ್ಕೆ. ಹಾಗೆ ಎಲ್ಲ ಉಂಡೆಗಳನ್ನು ಕೂಡ ಹಾಕಿ ನಾನಿಲ್ಲಿ ಬ್ರೌನ್ ಕಲರ್ ಬರೋ ತನಕ ಎಣ್ಣೆಯಲ್ಲಿ ಹೀಗೆ ಕರ್ಕೊಬೇಕಾಗುತ್ತೆ. ಹಾಗೆ ಅದು ಕೂಡ ರೆಡಿ ಆಯಿತು. ತುಂಬ ಲೋ ಫ್ಲೇಮ್ನಲ್ಲಿ ಇದನ್ನು ಜಾಮೂನ್ನ ಕರೆದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಒಳಗೂ ಬೆಂದಿರುತ್ತೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಜಾಮೂನ್ ಕೂಡ ರೆಡಿ ಆಯಿತು. ನಾನು ಪಾಕದೊಳಗಡೆ ಗುಲಾಬ್ ಜಾಮೂನ್ ಉಂಡೆಗಳನ್ನು ಹಾಕ್ಕೊಂಡೆ, ಹಾಗಾಗಿ ಅದು ಕೂಡ ರೆಡಿ ಆಯಿತು. ಇನ್ನು ಸಂಜೆ ಊಟಕ್ಕೋಸ್ಕರ ತರಕಾರಿ ಪಲ್ಯ ಮತ್ತು ರೊಟ್ಟಿನ ಮಾಡ್ಕೊತಿದ್ದೆ. ಒಂದು ಜಾರನ್ನ ತಗೊಂಡು ಈರುಳ್ಳಿ, ಟೊಮ್ಯಾಟೊ ತುರಿ, ಹಾಗೆ ಖಾರದ ಪುಡಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಕೂಡ ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ಗ್ರೈಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಪಕ್ಕದಲ್ಲಿ ಕುಕ್ಕರ್ನ ಇಟ್ಟು ಒಂದು 2 ಟೇಬಲ್ ಸ್ಪೂನ್ ಆಯಿಲು, ಸಾಸಿವೆ, ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಅದು ಕೂಡ ಆಗಿದೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಕಡಲೆಬೇಳೆನ ಕೂಡ ತೊಗೊತಿದ್ದೀನಿ. ಮತ್ತು ನಾನು ಆವಾಗಲೇ ಸೀಮೆ ಬದನೆಕಾಯಿ, ಹೀರೆಕಾಯಿ ಮತ್ತು ಕ್ಯಾರೆಟು, ಬೀನ್ಸು ಇಷ್ಟನ್ನು ಕೂಡ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಒಂದು ಟೊಮೆಟೊ ಆದರೆ ಸಾಕಾಗುತ್ತೆ. ಹಾಗೆ ಎಲ್ಲವನ್ನು ಕೂಡ ನೀಟಾಗಿ ಮಿಕ್ಸ್ನ ಮಾಡಿಕೊಂಡು ನಾನು ಅವಾಗ ಇದಕ್ಕೆ ಈಗ ಅವರೆಕಾಯಿ ಸೀಸನ್ ಅಲ್ವಾ, ಸೊ ಅವರೆಕಾಯಿ ಮುಗಿದೋಗುವಂಥ ಸೀಸನ್ ಕೂಡ. ಹಾಗೆ ಅವರೆಕಾಯಿನ ಕೂಡ ಕಾಳನ್ನು ಕೂಡ ನಾನಿಲ್ಲಿ ಹಾಕ್ತಿದ್ದೀನಿ. ಹಾಗೆ ಬಟಾಣಿ ಕೂಡ ಆ್ಯಡ್ ಮಾಡಿದ್ದೀನಿ. ನಾನು ಆವಾಗಲೇ ರುಬ್ಬಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ನಾನಿಲ್ಲಿ ಆ ಮಸಾಲೆಯನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ತಿದ್ದೀನಿ. ಹಾಗೆ ಇದು ಕೂಡ ಒಂದು 2-3 ವಿಷಲ್ ಬಂದರೆ ಸಾಕಾಗುತ್ತೆ. ನಾನಿಲ್ಲಿ ಇದು ತಣ್ಣಗಾದ ಮೇಲೆ ತೋರಿಸ್ತೀನಿ ಹೇಗಿದೆ ಅಂತೇಳಿ. ತುಂಬ ಚೆನ್ನಾಗಿತ್ತು ತರಕಾರಿ ಪಲ್ಯ. ಹಾಗೆ ರೊಟ್ಟಿನ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಕಡಾಯಿನ ಇಟ್ಟು ಒಂದೆರಡು ಗ್ಲಾಸ್ ನೀರನ್ನು ಹಾಕಿ ಅದು ಸ್ವಲ್ಪ ಬೆಚ್ಚಗಾದ ಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಸೌಟು ಅಕ್ಕಿ ಹಿಟ್ಟನ್ನು ಕೂಡ ಹಾಕಿ ನಾವು ಮುದ್ದೆ ಮಾಡ್ತೀವಲ್ವ, ರಾಗಿ ಮುದ್ದೆ, ಸೇಮ್ ಅದೇ ಥರ ಇದನ್ನು ತಿರುವ್ಕೊಬೇಕಾಗುತ್ತೆ. ಈ ಥರ ಮಾಡಿಕೊಂಡ್ರೆ ರೊಟ್ಟಿ ಮಾತ್ರ ಎಷ್ಟು ಸಾಫ್ಟಾಗಿ ಬರುತ್ತೆ ಗೊತ್ತಾ, ತುಂಬಾ ಸಾಫ್ಟಾಗಿ ಬರುತ್ತೆ. ತಿಂತಿದ್ರೆ ಹಾಗೆ ಕರ್ಗೋಗೋ ಥರ ಇರುತ್ತೆ ಆಯಿತಾ. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ರಾತ್ರಿ ಉಳಿದಿರೋ ಅನ್ನ ಇರುತ್ತಲ್ವ, ಅದು ವೇಸ್ಟ್ ಆಗಬಾರ್ದು ಅಂದರೆ ಈ ಥರ ರೊಟ್ಟಿನೇ ಮಾಡಿಕೊಂಡ್ರು ಅದರಲ್ಲೂ ಗರ್ಗರಿಯಾಗಿ ಬರುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಇದು ತುಂಬಾ ಸಾಫ್ಟಾಗಿ ಬರುತ್ತೆ ಈ ಥರ ರೊಟ್ಟಿ. ನಮ್ಮನೆ ರಾತ್ರಿ ಊಟಕ್ಕೆ ಈ ಥರ ಮಾಡ್ಕೊಂಡ್ವಿ. ಹಾಗೆ ಮಕ್ಕಳು ಕೂಡ ಬೇಗ ಊಟ ಮಾಡಿ ಮಲ್ಕೊಂಡ್ರು. ಅವರ ಅಪ್ಪ ಬರೋದು ಇವತ್ತು ಲೇಟ್ ಆಯಿತು ಅಂತ ಹೇಳಿ ಅವರಿಗೆ ಊಟನ ಬಡಿಸಿ ಅವ್ರನ್ನ ಬೇಗ ಮಲಗಿಸಿದ್ದಾಯಿತು. ಹಾಗೆ ಯಾರ್ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.